ಎಲ್ರಿಗೂ ನಮಸ್ಕಾರ. ಕನ್ನಡಕ ಮಾರಾಟಕ್ಕಿದೆ ಅಂತ. ಕನ್ನಡಕ ಮಾರಾಟಕ್ಕಿದೆ, ಹೊಸತು, ಎಲ್ಲವೂ ಸ್ಪಷ್ಟವಾಗಿ ಕಾಣಿಸುತ್ತದೆ, ಒಂದೇ ಒಂದು ಗೀರಿಲ್ಲ, ಕಟ್ಟು ಅಚ್ಚುಕಟ್ಟು. ದೂರದ್ದು ಕಾಣುತ್ತದೆ, ಸಮೀಪದ್ದು, ಗಾಜು ಪ್ರೋಗ್ರೆಸಿವ್. ಮೂವತ್ತು ವರ್ಷಗಳಿಂದ ಇಂಡಿಯಾದ ರಾಜಕೀಯವನ್ನು ಕಣ್ಣಾರೆ ಕಂಡಿದೆ, ಕಣ್ಣೊರೆಸಿಕೊಂಡಿದೆ. ಈಗಲೂ ರಕ್ತ ಕಂಡರೆ ಯಾರದ್ದು ಅಂತ ಕೇಳದೆ ಕಣ್ಮುಚ್ಚಿಕೊಂಡು ರೋಧಿಸುತ್ತದೆ, ಹಿಂಸೆಯನ್ನು ವಿರೋಧಿಸುತ್ತದೆ. ಇದನ್ನು ಮಾತ್ರ ನೋಡು, ಅದಕ್ಕೆ ಕುರುಡಾಗು ಎಂದರೆ ಅರ್ಥವಾಗುವುದಿಲ್ಲ ಇದಕ್ಕೆ. ಎಡದ ಗಾಜಿಗೆ ಎಷ್ಟಿದೆಯೋ ಪವರು, ಬಲದ ಗಾಜಿಗೂ ಅಷ್ಟೇ ಉಂಟು. ಹಾಕಿಕೊಳ್ಳಬಹುದು ಸಮದೃಷ್ಟಿ ಬೇಕಿರುವ ಸರ್ವರು. ಈಗೀಗ ಕನ್ನಡಕಕ್ಕೆ ಕಳವಳ, ಈಗೀಗ ಕನ್ನಡಕ್ಕೆ ಕಳವಳ. ಯಾವುದನ್ನು ನೋಡಲಿ, ಯಾವುದನ್ನು ನೋಡದೇ ಇದ್ದಂತೆ ನಟಿಸಲಿ, ಯಾವುದಕ್ಕೆ ಕಣ್ಣೀರಾಗಲಿ, ಯಾವುದಕ್ಕೆ ಕುರುಡಾಗಲಿ, ಯಾವ ಕಣ್ಣು ನನ್ನದು, ಯಾವುದು ದೇಶದ್ದು, ಯಾವ ಪಕ್ಷದ್ದು, ಯಾವುದು ಯಾವ ಪಂಥದ್ದು, ಯಾವ ಗ್ರಂಥದ್ದು, ಯಾವ ಗಳಿಗೆಯದು, ಸಾವಿನದ್ದು ಯಾವುದು, ಬದುಕಿನದ್ದು. ನಿರ್ಧರಿಸಲಾಗದ ಕನ್ನಡಕ ತನ್ನನ್ನು ತಾನೇ ಮಾರಾಟಕ್ಕಿಟ್ಟುಕೊಂಡಿದೆ. ನಿರ್ಧರಿಸಲಾಗದ ಕನ್ನಡಕ ತನ್ನನ್ನೇ ತನ್ನನ್ನು ತಾನೇ ಮಾರಾಟಕ್ಕಿಟ್ಟುಕೊಂಡಿದೆ. ಧೈರ್ಯವಿದ್ದವರು ಬೆಲೆ ಕಟ್ಟಬಹುದು, ಕೊಳ್ಳಬಹುದು, ಹಾಕಿಕೊಳ್ಳಬಹುದು. ಆಮೇಲೆ ನಿಮಗೆ ಕಂಡೀತು ಕಾಣಬೇಕಾದದ್ದು ಕಾಣಲೇಬೇಕೆಂದಿದ್ದದ್ದು ಎಂದೇನೂ ಖಾತ್ರಿ ಇಲ್ಲ. ಆಗಾಗ ಕಂಡರೂ ಕಂಡೀತು ನಿಮ್ಮವರದೇ ನೆತ್ತರು, ಆಗಾಗ ಕಂಡರೂ ಕಂಡೀತು ನಿಮ್ಮವರದೇ ನೆತ್ತರು, ಛಿದ್ರಗೊಂಡ ತಲೆ, ಗಾಯಗೊಂಡ ಕಣ್ಣು, ನಿಸ್ತೇಜ ಮಾನವೀಯತೆ. ಆಗ ಒಂದಷ್ಟು ಹೊತ್ತು ಕನ್ನಡಕ ತೆಗೆದಿಟ್ಟು ಆಕಾಶದತ್ತ ದೃಷ್ಟಿ ನೆಟ್ಟು ವಿಶ್ರಾಂತಿ ಕೊಡಬಹುದು ಕಣ್ಣಿಗೆ, ಬುದ್ಧಿಗೆ, ಮನುಷ್ಯತ್ವಕ್ಕೆ. ಸೊ ಇಂಥ ಅಪ್ಪಟ ಕವಿತೆಗಳನ್ನು ಕೊಟ್ಟಿರುವಂಥ ಜೋಗಿಯವರಿಗೆ ಕನ್ನಡ ಸಾರಸ್ವತ ಲೋಕದ ಪರವಾಗಿ, ಕಾವ್ಯಲೋಕದ ಪರವಾಗಿ ಅಭಿನಂದಿಸ್ತಾ, ಇಂಥ ಕವಿತೆಗಳನ್ನು ನೀವು ಬರೀರಿ, ನಮಗೇನು ಹೊಟ್ಟೆ ಕಿಚ್ಚಿಲ್ಲ, ಬರೆದಷ್ಟು ನಿಮ್ಮಂಥರ ನಾವು ಕೂಡ ಸಂತೋಷನೇ ಪಡ್ತೀವಿ ಅಂತ ಹೇಳ್ತಾ ಜೋಗಿಯವರಿಗೆ ಮತ್ತೊಮ್ಮೆ ಈ ನೂರನೇ ಪುಸ್ತಕದ ಸಂ ಬಿಡುಗಡೆ ಸಂದರ್ಭದಲ್ಲಿ ಅವರಿಗೆ ಅಭಿನಂದಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಸಾವಣ್ಣ ಪ್ರಕಾಶನದ ಜಮೀಲ್ ಅವರಿಗೂ ಕೂಡ ನನ್ನ ನಮಸ್ಕಾರ.